ರಕ್ಷಿತಾಗೆ ಈಗ ಬಿಗ್ ಬಾಸ್ ಮನೆಯಿಂದ ಒಂದು ದೊಡ್ಡ ಮಟ್ಟಿಗೆ ಶಾಕ್ ಎದುರಾಗಿದೆ ಅಂತ ಕೂಡ ಇರ್ಬೋದು. ಈ ಮೂಲಕ ರಕ್ಷಿತಾ ಇದು ನೆನಪಾಗಿ ಮಾತ್ರ ಈಗ ಉಳಿದಿರುವಂಥದ್ದು. ಹಾಗಾದ್ರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಈ ಮನೆಯಲ್ಲಿ ರಿಷಾ ಮತ್ತು ಅಶ್ವಿನಿ ಅವ್ರನ್ನ ಇಬ್ಬರನ್ನು ಕೂಡ ನಾವು ನೀವು ಮನೆಯವ್ರನ್ನೇ ನೇರವಾಗಿ ಎಲಿಮಿನೇಷನ್ ಮಾಡುವಂಥ ನಾವು ಟಾಸ್ಕನ್ನು ಕೂಡ ಕೊಡ್ತಿದ್ದೀವಿ. ಈ ಮೂಲಕ ನೀವು ಯಾರನ್ನ ಎಲಿಮಿನೇಷನ್ ಮಾಡ್ತೀರಾ ಅನ್ನೋದು ನೀವೇ ತೀರ್ಮಾನ ಮಾಡಿ. ಈ ಇಬ್ಬರಲ್ಲಿ ಒಬ್ಬರನ್ನ ನೀವೇ ಎಲಿಮಿನೇಷನ್ ಮಾಡುವಂಥ ಪವರ್ ಇವತ್ತು ನಿಮಗೆ ಕೊಟ್ಟಿದ್ದೀವಿ. ಯೆಲ್ಲೋ ಕಾರ್ಡ್ ಮತ್ತು ರೆಡ್ ಕಾರ್ಡನ್ನು ಕೊಟ್ಟಿದ್ದೀವಿ. ಯೆಲ್ಲೋ ಕಾರ್ಡ್ ಜಾಸ್ತಿ ಬಂದರೆ ಅವ್ರು ಸೇಫ್ ಆಗ್ತಾರೆ, ರೆಡ್ ಕಾರ್ಡ್ ಜಾಸ್ತಿ ಬಂದರೆ ಅವರು ಎಲಿಮಿನೇಷನ್ ಆಗ್ತಾರೆ ಅಂತಲೂ ಕೂಡ ನೇರವಾಗಿ ಸುದೀಪ್ ಅವರು ಹೇಳ್ತಾರೆ. ಅದರಂತೆ ರಿಷಾಗೆ 3 ಬಂದರೆ ಬಾಕಿ ಇದೆಲ್ಲದೂ ಕೂಡ ರಕ್ಷಿತಾಗೆ ಬಂದು ಆಕೆ ಎಲಿಮಿನೇಷನ್ ಮಾಡಲೇಬೇಕು ಅಂತಲೂ ಕೂಡ ಹೇಳ್ತಾರೆ. ಹೀಗಾಗಿ ರಕ್ಷಿತಾ ಎಲಿಮಿನೇಟ್ ಆಗಿದ್ದಾರೆ. ಈ ಮೂಲಕ ರಕ್ಷಿತಾ ಇಂದು ನೆನಪಾಗಿ ಮಾತ್ರನೇ ಉಳಿದಿರುವಂಥದ್ದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ರಕ್ಷಿತಾ ಇಷ್ಟು ಬೇಗ ಎಲಿಮಿನೇಟ್ ಆಗ್ತದೆ ಅಂತ ಯಾರು ಕೂಡ ಊಹಿಸು ಕೂಡ ಇಲ್ಲ, ಯೋಚನೆ ಕೂಡ ಮಾಡಿಲ್ಲ. ಚಂದ್ರಪ್ರಭು ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಸುದ್ದಿಗಳು ಬರ್ತಿದೆ, ಅದೆಲ್ಲ ಸುಳ್ಳು ಅಂತ ಗೊತ್ತಾಗಿದೆ. ಸದ್ಯ ಈಗ ರಕ್ಷಿತಾ ಅವ್ರನ್ನ ಎಲಿಮಿನೇಟ್ ಮಾಡಿ ಹಾಕಿರುವಂಥದ್ದು, ಅದು ಕೂಡ ಮನೆಯವರಿಗೆ ಕೊಟ್ಟಿದ್ದಕ್ಕೆ ಟಾಸ್ಕ್ನ ವಿಚಾರವಾಗಿ ಅವರೇ ಎಲಿಮಿನೇಷನ್ ಮಾಡಿ ಈಗ ಹೊರ ಹಾಕಿರೋದು ನಿಜಕ್ಕೂ ಕೂಡ ದುರಂತವೇ ಅಂತ ಹೇಳ್ಬೋದು. ಆಗ ನೀವೇನಂತೀರ ಇದ್ರ ಬಗ್ಗೆ ಕಮೆಂಟ್ ಮಾಡಿ.